ಅನ್ನೋದು ವಿಡಿಯೋಸ್ ಇನ್ನು ಡೈಟ್ ವಿಷಯಕ್ಕೆ ಬರ್ತೀನಿ. ಆಲ್ರೆಡಿ ನಿಮ್ಗೆಲ್ಲರೂ ಕೂಡ ಗೊತ್ತಾಗಿದೆ, ನೋ ಎಲಿಮಿನೇಷನ್ ವೀಕು. ಸೊ ಈ ವಾರ ಯಾರು ಮನೆಯಿಂದ ಆಚೆ ಹೋಗ್ತಾ ಇಲ್ಲ. ಇದ್ರ ಜೊತೆಗೆ ತುಂಬ ವಿಷಯಗಳಿದೆ, ಅಪ್ಡೇಟ್ ಸಿಗ್ತಿದೆ ಮುಂದಿನ ವಾರಕ್ಕೆ, ಅದನ್ನು ನೆಕ್ಸ್ಟ್ ವೀಡಿಯೋ ತಿಳಿಸ್ಕೊಡ್ತೀನಿ. ಆ್ಯಂಡ್ ಇವತ್ತಿನ ವೀಡಿಯೋ ಇರುವಂಥದ್ದು ಮೇನ್ ಟಾಪಿಕ್ ಆಗಿ ಸುದೀಪ್ ಅಣ್ಣ ಯಾವ ವಿಷಯಗಳ ಬಗ್ಗೆ ಮಾತಾಡಬೇಕು ಅಂತ ತುಂಬ ವಿಷಯಗಳಾಗಿದೆ, ಒಂದೊಂದು ನೋಡ್ತಾ ಹೋಗೋಣ. ಒಂದು, ತ್ರಿವಿಕ್ರಮ್ ಅವರು ಮೋಕ್ಷಿತ್ ಅವ್ರಿಗೆ ಸೈಕೋ ಅಂತ ಜೊತೆಗೆ ಇನ್ನೊಂದು ಬ್ಯಾಡ್ ವರ್ಡ್ ಯೂಸ್ ಮಾಡಿದ್ರ ಜೊತೆಲಿ, ಸೊ ಅದ್ರ ಬಗ್ಗೆ ಒಂದು ಸ್ವಲ್ಪ ಕ್ಲಾಸ್ ತೊಗೋಬೇಕು ಮತ್ತು ಕ್ಲಾರಿಟಿ ಕೊಡಬೇಕು, ಮಾತಾಡಿದಾರೆ ಇಲ್ವಾ ಅಂತ. ಮಾತಾಡಿಲ್ಲ ಅಂತ ಕೂಡ ವಾದ ಮಾಡ್ತಾಯಿದ್ರು. ಸೊ VT play ಮಾಡೋ ಮುಖಾಂತರ ಇದಕ್ಕೊಂದು ಕ್ಲಾರಿಟಿ ಕೊಟ್ಟರೆ ಚೆನ್ನಾಗಿರುತ್ತೆ. ಜೊತೆಗೆ ಚೈತ್ರ ಕುಂದಾಪುರವರು ಜೊಲ್ಲ ಅಂತ ಹೇಳಿದ್ದಾರೆ ನಮ್ಮ ಶಿಷ್ಯರವ್ರಿಗೆ ಅಂತ ಕೂಡ ಬಂದಿದೆ. ಸೊ ಅದ್ರ ಬಗ್ಗೆ ಕೂಡ ಒಂದು ಕ್ಲಾರಿಟಿ ಬೇಕು. ಇವಾಗ ನಿಜವಾದ ಮುಖವಾಡಗಳು ಕಳಚಿ ಬೀಳುವಂಥ ಸಮಯ. ಹಿಂದೆ ಮಾತಾಡ್ತಾರೆ, ಎಲ್ಲರೂ ಮಾತಾಡ್ತಾರೆ, ಮಾತಾಡೋ ತಪ್ಪಲ್ಲ. ಮಾತಾಡ್ತಿರ್ಬೇಕಾದ್ರೆ ನೀವೇನು ಪದಗಳನ್ನ ಯೂಸ್ ಮಾಡ್ತೀರ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಲ್ಲಿ ನಾನು ಒಪ್ಕೊಳ್ಳೋಕೆ ರೆಡಿ ಇಲ್ಲ ಅವರು, ಓಕೆನಾ? ಸೊ ಹಾಗಾಗಿ ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡಬೇಕು ನಮಗೆ. ಸೊ VT ತೋರಿಸಿದ್ರೆ ಇನ್ನೂ ಸಖತ್ತಾಗಿರುತ್ತೆ. ಆ್ಯಂಡ್ ಇದಾದಮೇಲೆ ಮಂಜಣ್ಣ ಗೌತಮಿ ವರ್ಸಸ್ ಮೋಕ್ಷಿತ. ಇದು ಆ್ಯಕ್ಚುಲಿ ಪ್ರತಿ ವಾರ ಆಗ್ತಾನೆ ಇದೆ. ಹೋದ ವಾರ ಕೂಡ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡ್ರು ಸುದೀಪಣ್ಣ, ನೀವೇ ನೋಡಿದ್ದೀರಾ. ಅಂದರೆ ಪದೇ ಪದೇ ಇದೇ ವಿಷಯ ಬರ್ತಿದೆ, ಇದ್ರ ಬಗ್ಗೆ ತುಂಬ ಮಾತಾಡ್ತಾ ಇದ್ದಾರೆ, ಆದರೂ ಕೂಡ ಸರಿ ಮಾಡ್ಕೊಂಡು ಕಾಣಿಸ್ತಾ ಇಲ್ಲ. ಆ್ಯಂಡ್ ಗೌತಮಿ ಆಗ್ಬೋದು, ಮಂಜಣ್ಣ ಆಗ್ಬೋದು, ಮೋಕ್ಷಿತ ಆಗ್ಬೋದು, ಅವ್ರು ಮೂರು ಜನ ಮೊದಲು ತುಂಬ ಚೆನ್ನಾಗಿದ್ದವರು, ಇವಾಗ ಈ ಥರ ಆಗ್ತಿರೋದು ನೋಡಿದ್ರೆ ಬೇಜಾರಾಗುತ್ತೆ. ಬಟ್ ಏನಪ್ಪ ಅಂದರೆ ಆ ಹೀಗೋ ಅನ್ನೋದು ಅಥವಾ ಒಂದು ದ್ವೇಷದ ಥರ ಆಡ್ತಾ ಇದ್ದಾರೆ, ಆಟನ ಚೆನ್ನಾಗಿ ಕಾಣಿಸ್ಕೋತಾ ಇಲ್ಲ. ಆ್ಯಂಡ್ ಈ ಥರ ಹೋದರೆ ಗೇಮಿಗೆ ತುಂಬ ಎಫೆಕ್ಟ್ ಆಗುತ್ತೆ, ಜೊತೆಗೆ ಇವರ ಇಂಡಿವಿಜುವಲ್ ಗೇಮು ಕೂಡ ಎಫೆಕ್ಟ್ ಆಗುತ್ತೆ ಅನ್ಸುತ್ತೆ. ಇವ್ರಿಗೆ ಒಂದು ಕ್ಲಾಸ್ ತಗೊಂಡು ಕರೆಕ್ಟಾಗಿ ಇನ್ನು ಮುಂದೆ ಕ್ಯಾರಿ ಆಗಬಾರ್ದು, ಮುಂದೆ ಹೋಗಬಾರ್ದು, ಆ ಥರ ಬುದ್ಧಿ ಹೇಳಬೇಕಾಗುತ್ತೆ. ಬಟ್ ಪ್ರಾಬ್ಲಮ್ ಏನಂದರೆ ಸುದೀಪಣ್ಣ ಇದನ್ನು ತುಂಬ ಸಲ ಮಾಡ್ಕೊ ಬಂದಿದ್ದಾರೆ. ಸೊ ಬಟ್ ಅವ್ರು ಅಕ್ಸೆಪ್ಟ್ ಮಾಡೋಕ್ಕೂ ರೆಡಿ ಇಲ್ಲ. ಒಂದು ಸಜೆಷನ್ ಕೊಟ್ಟಿದ್ರು, ಒಂದು ಇಟ್ಕೋಬೇಕು, ಇಲ್ಲ ಬಿಡಬೇಕು, ಅವೆರಡೂ ಮಾಡೋಕ್ಕೂ ರೆಡಿ ಇಲ್ಲ. ಮೋಕ್ಷಿತ್ ಅವರಂತೂ ಕೇಳಲೇಬೇಡಿ, ಅದನ್ನು ಬಿಟ್ಟು ಹೋಗ್ತಾನೆ ಇಲ್ಲ. ತುಂಬ ಸುಮ್ಮನೆ ಅದ್ರ ಬಗ್ಗೆನೇ ಮಾತಾಡ್ತಿರ್ತಾರೆ, ಅದನ್ನೇ ವಿಷಯಗಳು ಇಟ್ಕೊಂಡೆ ಮಾತಾಡ್ತಿದ್ದಾರೆ, ಕ್ಯಾರಿ ಮಾಡ್ತಿದ್ದಾರೆ. ಈಗ ಇದ್ರ ಬಗ್ಗೆ ಕೂಡ ಸ್ವಲ್ಪ ಚರ್ಚೆ ಆಗಬೇಕು ಅಂತ ಅನ್ಸುತ್ತೆ, ನೋಡೋಣ ಏನು ಮಾಡ್ತಾರೆ ಅಂತ. ಆ್ಯಂಡ್ ಇದೆಲ್ಲ ಆದಮೇಲೆ ನಮ್ಮ ಮೋಕ್ಷಿತ್ ಅವರು ತಗೊಂಡಂಥ ನಿರ್ಧಾರ, ನನಗೆ ಆಟಕ್ಕಿಂತ ಸೆಲ್ಫ್ ರೆಸ್ಪೆಕ್ಟೇ ಇಂಪಾರ್ಟೆಂಟು, ನನ್ನ ಆಟನೂ ಕೂಡ ಬಿಡೋಕ್ಕೆ ನಾನು ರೆಡಿ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಸೊ ಇವ್ರ ಬಗ್ಗೆ ಸುದೀಪಣ್ಣ ಏನು ಹೇಳ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ಹೊರಗಡೆ ಎರಡು ಪರ್ಸ್ಪೆಕ್ಟಿವ್ ಇದೆ. ಒಂದು ಸೆಲ್ಫ್ ರೆಸ್ಪೆಕ್ಟ್ ಅಂತ ಇಟ್ಕೊಂಡು ಮಾತಾಡ್ತಿರೋದಕ್ಕೆ ಸಪೋರ್ಟ್ ಸಿಗ್ತದೆ, ಇನ್ನೊಂದು ಕಡೆ ಇವರು ಹೀಗೋ ಇವ್ರಿಗೆ ದ್ವೇಷ ಸಾಧಿಸ್ತಿದ್ದಾರೆ, ಇಲ್ಲದೇ ಇರೋ ವಿಷಯಗಳನ್ನ ಕ್ಯಾರಿ ಮಾಡ್ತಾ ಕೂತಿದ್ದಾರೆ, ಅದನ್ನೇ ಹಳೆ ಇದನ್ನೇ ತೊಗೊಂಡು ಮಾತಾಡ್ತಿದ್ದಾರೆ ಅಂತ ಇನ್ನೊಂದು ಕಡೆ ಮಾತಿದೆ. ಸೊ ಇವೆರಡರಲ್ಲಿ ಯಾವ ಸರಿ ಅಂದರೆ ಎರಡೂ ಇದೆ, ಈಗೋಯಿಂದ ಜೊತೆಗೆ ಸೆಲ್ಫ್ ರೆಸ್ಪೆಕ್ಟಿಂದ ಎರಡು ಕಡೆಯಿಂದ ಕೂಡ ನಮ್ಮ ಮೋಕ್ಷಿತವರು ಈ ವಿಷಯ ಮಾಡಿರುವಂಥದ್ದು. ಸೊ ಹಾಗಾಗಿ ಇಲ್ಲಿ ಮೋಕ್ಷಿತವ್ರಿಗೆ ಸರಿಯಾದ ಕ್ಲಾಸ್ ತಗೋಬೇಕು. ಆ್ಯಂಡ್ ಜೊತೆಗೆ ಎಲ್ಲಿ ತಪ್ಪಾಗ್ತದೆ ಏನು ಕತೆ ಅಂತ ಇಲ್ಲಿ ತಿದ್ದುವಂಥ ಕೆಲಸ ನಡೆಯುತ್ತೆ ಅನ್ಕೋತೀನಿ. ನೋಡೋಣ ಏನು ಮಾಡ್ತಾರೆ ಅಂತ. ಆ್ಯಂಡ್ ಇದಾದಮೇಲೆ ತುಂಬ ಜನ ಈ ವಾರ ಮಾತಾಡಿದಂಥ ಒಂದು ವಿಷಯ ಇದು. ಭವ್ಯ ಗೌಡರು ನಿಮ್ಗೆ ಗೊತ್ತಿರೋ ಹಾಗೆ ಡಿಫೆಂಡ್ ಮಾಡ್ಕೊತಿರ್ಬೇಕಾದ್ರೆ ಚೈತ್ರ ಅವ್ರನ್ನ ಮೋಕ್ಷಿತ್ ಅವರು ಒಂದು ಪ್ರಶ್ನೆಗಳನ್ನ ಕೇಳ್ತಾರೆ. ಆ ಪ್ರಶ್ನೆ ಯಾವ್ದು ಕ್ರಿಯೇಟೆಡ್ ಇರುತ್ತೆ ಅಂದರೆ ಹೊರಗಡೆ ವಿಷಯಗಳು ಬಂದು ತಂದು ಬಿಗ್ ಬಾಸ್ ಮೇಲೆ ತಿರುಗಿ ಹೇಳ್ತಾರಲ್ಲ ಅದ್ರ ಬಗ್ಗೆ. ಸೊ ಇದನ್ನು ಮಾತಾಡಬಾರ್ದು, ಇಲ್ಲಿ ಮುಗೀತು ಅಂತ ಕೂಡ ಸುದೀಪಣ್ಣ ಕ್ಲಿಯರ್ ಮಾಡಿರ್ತಾರೆ, ಆದರೂ ಕೂಡ ತಗೊಂಡು ಮಾತಾಡ್ತಾರೆ. ಸೊ ಇಲ್ಲಿ ಭವ್ಯಗೌಡರು ಸ್ವಲ್ಪ ಎಡದ್ರು ಅಂತಲೇ ಹೇಳ್ಬೋದು. ಬಟ್ ನಾನು ಇದಕ್ಕೆ ಇನ್ನೊಂದು ಪರ್ಸ್ಪೆಕ್ಟಿವ್ ಕೂಡ ಹೇಳಿದ್ದೆ. ಭವ್ಯಗೌಡವರು ಅವರ ಒಂದು ಪಾಯಿಂಟ್ ಏನಿದೆ ಅದನ್ನು ಹೇಳ್ತಾ ಇದ್ರು. ಬಟ್ ಇಲ್ಲಿ ಡಿಫೆಂಡ್ ಮಾಡ್ಕೋತಿದ್ದೆ ಯಾರಪ್ಪ ಅಂದರೆ ನಮ್ಮ ಮೋಕ್ಷಿತ. ಸೊ ಅವರು ಈ ವಿಷಯ ಆಲ್ರೆಡಿ ಮುಗ್ದೋಗಿದೆ, ಇಲ್ಲಿ ನಾವೇನು ವಾದ ಮಾಡೋಕ್ಕೇನೂ ಇಲ್ಲ, ಇದನ್ನು ತಗೋಬಾರ್ದು ಅಂತ ಕೂಡ ಸುದೀಪಣ್ಣ ಹೇಳಿದ್ದಾರೆ ಅಂದ್ಬಿಟ್ಟು ಡಿಫೆಂಡ್ ಮಾಡ್ಕೋಬೇಕಾಗಿತ್ತು, ಅದನ್ನು ಮಾಡಲಿಲ್ಲ. ಬಟ್ ಇಲ್ಲಿ ಭವ್ಯಗೌಡರು ಆ ವಿಷಯ ತಲೆ ಇಟ್ಕೊಂಡು ಏನು ಮಾತಾಡಿಲ್ಲ ಅಂತ ಅನ್ಕೋತೀನಿ. ಅವ್ರ ವಿಷಯನ ಹೇಗೆ ತಗೋಬೇಕು ಹಾಗೆ ತಗೊಂಡು ಮಾತಾಡಿದ್ದಾರೆ. ಬಟ್ ಸುದೀಪ್ ಅಣ್ಣವ್ರನ್ನ ಮರ್ತ್ಕೊಂಡಿದ್ದಾರೆ. ಇವ್ರ ಜೊತೆ ಮನೆ ಸ್ಪರ್ಧಿಗಳು ಕೂಡ ಅದ್ರ ಬಗ್ಗೆ ಯಾರು ಕೂಡ ಕ್ವಶನ್ ಕೂಡ ಮಾಡಲಿಲ್ಲ.
ಇದಾಗಿದೆ, ಮುಗಿದೋಗಿದೆ, ಸ್ಟಾಪ್ ಮಾಡಿ ಅಂತ. ಸೊ ಇದ್ರ ಬಗ್ಗೆ ಎಲ್ಲ ಚರ್ಚೆ ಆಗುತ್ತೆ ಅಂತ ಅನಿಸುತ್ತೆ. ಇದ್ರ ಬಗ್ಗೆ ಮಾತಾಡಬೇಕು. ಆ್ಯಂಡ್ ಮತ್ತೆ ಮುಗ್ದೋರೋ ಕತೆಗಳನ್ನ ಇಟ್ಕೊಂಡು ಮಾತಾಡೋದನ್ನ ಸ್ಟಾಪ್ ಮಾಡಿಸ್ಬೇಕು. ಜಿಲೇಬಿ ವಿಷಯಗಳಾಗ್ಬೋದು, ಮತ್ತು ಜಿಲೇಬಿ ವಿಷಯ ಅಂತ ಬಂದಾಗ ಭವ್ಯಗೌಡರು ಕೂಡ ಅದೇ ವಿಷಯಗಳು ಇಟ್ಕೊಂಡು ಇಟ್ಕೊಂಡು ಸುಮ್ಮನೆ ಅದನ್ನೇ ಒಂದು ಮೇನ್ ರೇಟ್ ಹಾಕಿ ತಗೊಂಡು ಒಂದಿಷ್ಟು ಒಪಿನಿಯನ್ಗಳು ಹೇಳ್ತಿದ್ದಾರೆ. ಸೊ ಅದ್ರ ಬಗ್ಗೆ ಕೂಡ ಮನೆಯವರಿಗೆ ಹಳೆ ವಿಷಯಗಳನ್ನ ಬಿಟ್ಟು ಮುಂದೆ ಹೋಗೋದು ಕಲೀರಪ್ಪ ಅಂತ ಬುದ್ಧಿವಾದ ಹೇಳಬೇಕು ಅಂತ ಅಂದ್ಕೊತೀನಿ. ನೋಡೋಣ ಏನು ಮಾಡ್ತಾರೆ ಅಂತ. ಆ್ಯಂಡ್ ಇದೆಲ್ಲ ಆದಮೇಲೆ ಎಷ್ಟು ಪ್ರಾಮಾಣಿಕತೆ ಇಡೀ ಬಿಗ್ ಬಾಸ್ ಮನೆಯುವಂಥ ಸ್ಪರ್ಧಿಗಳದ್ದು ಎಷ್ಟು ಪ್ರಾಮಾಣಿಕತೆಯಿಂದ ಈ ಆಟ ಆಡೋರು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಪ್ರಶ್ನೆ ಮಾಡಬೇಕಾಗಿದೆ. ಏನಕ್ಕೆ ಅಂದರೆ ಉಸ್ತುವಾರಿ ಮಾಡಬೇಕಾದ್ರೆ ತಮ್ಮ ಟೀಮ್ಗಳನ್ನ ಗೆಲ್ಸೋಕ್ಕೋಸ್ಕರ ಒಂದಿಷ್ಟು ಪಾಯಿಂಟ್ಗಳನ್ನ ಎರಡು ಟೀಮ್ ಕಡೆಯಿಂದ ಕೂಡ ಕಡಿಮೆ ಕೊಡುವಂಥದ್ದು, ತಪ್ಪುಗಳು ಹೇಳುವಂಥದ್ದು, ಈ ಥರ ಎಲ್ಲ ಮಾಡಿದ್ರು, ಮಂಡು ವಾದಗಳನ್ನ ಮಾಡಿದ್ರು. ಆ್ಯಂಡ್ ಜೊತೆಗೆ ಗೇಮಲ್ಲಿ ಕೆಲವೊಂದು ರೂಲ್ಸ್ಗಳನ್ನ ತೊಗೊಬಂದು ಕಂಪ್ಲೀಟ್ ಆಟಗಳನ್ನ ಕೊಡಿಸ್ಕೊಂಡ್ರು. ಸೊ ಇದ್ರ ಬಗ್ಗೆ ಸುದೀಪಣ್ಣ ಏನು ಮಾಡ್ತಾರೆ, ಏನು ಮಾತಾಡ್ತಾರೆ, ಏನು ಕ್ಲಾಸ್ ತೊಗೋತಾರೆ ಅಂತ ಕಾದು ನೋಡೋಣ. ಇದ್ರ ಬಗ್ಗೆ ಕೂಡ ಮಾತಾಡಬೇಕು. ಆ್ಯಂಡ್ ಇದೆಲ್ಲ ಆದಮೇಲೆ ತುಂಬ ವಿಷಯ ನಾ ಈ ಸೀಸನ್ ಅಂತೂ ತುಂಬ ನೋಡ್ತಿರುವಂಥದ್ದು, ಟಾರ್ಗೆಟ್ ಮಾಡಿ ಕಳಪೆ ಕೊಡುವಂಥದ್ದು, ಟಾರ್ಗೆಟ್ ಮಾಡಿ ನಾಮಿನೇಟ್ ಮಾಡುವಂಥದ್ದು ಆ್ಯಂಡ್ ಒಪಿನಿಯನ್ಗಳನ್ನ ಏರುವಂಥದ್ದಾಗ್ಬೋದು. ಜೊತೆಗೆ ಇಲ್ಲಿ ಒಬ್ಬರು ಇಬ್ಬರು ಮಾಡ್ತಾರೆ ಅಂತಲ್ಲ, ಎಲ್ಲರೂ ಮಾಡ್ತಾ ಇದ್ದಾರೆ. ಆ್ಯಂಡ್ ಒಂದಿಷ್ಟು ಗ್ರೂಪ್ಗಳಾಗ್ತದೆ. ಆ ಗ್ರೂಪಲ್ಲಿ ಏನು ಮಾಡ್ತಿದ್ದಾರೆ ಅಂದರೆ ನಾವು ಉಳ್ಕೊಳ್ಳೋಣ, ನಾವು ಗ್ರೂಪ್ ಮಾಡ್ಕೊಳ್ಳೋಣ, ಇನ್ನೊಬ್ಬರನ್ನ ಟಾರ್ಗೆಟ್ ಮಾಡಿ ಆಚೆ ಕಳ್ಸೋಣ, ಇದೆಲ್ಲ ಡಿಸ್ಕಷನ್ ಆಗ್ತಿರುವಂಥದ್ದು. ಸೊ ಎಲ್ಲ ಸ್ಪರ್ಧಿಗಳು ಈ ತಪ್ಪನ್ನ ಮಾಡ್ತಿದ್ದಾರೆ. ಬಟ್ ಈ ಸೀಸನ್ ಏನಪ್ಪ ಅಂದರೆ ಇದನ್ನು ಯಾವುದೂ ತಪ್ಪಲ್ಲ ಅನ್ನೋ ರೀತಿ ಅದನ್ನು ಪೋರ್ಟ್ರೇಟ್ ಮಾಡ್ತಿದ್ದಾರೆ, ಗೊತ್ತಿಲ್ಲ ಯಾಕೆ ಅಂತ. ಸೊ ಇದ್ರ ಬಗ್ಗೆ ಇವತ್ತು ಕ್ಲಾಸ್ ಆಗಲೇಬೇಕು ಅಂತ ಅನ್ಕೋತೀನಿ. ಏನು ಮಾಡ್ತಾರೋ ಗೊತ್ತಿಲ್ಲ, ಕಾದ್ ನೋಡೋಣ. ಆ್ಯಂಡ್ ಇದಾದಮೇಲೆ ನಮ್ಮ ಚೈತ್ರ ಕುಂದಾಪುರ ಅವರ ಮಂಡವಾದಗಳು, ಅಂದರೆ ಮಾತಾಡೋ ತಪ್ಪಲ್ಲ, ಅವ್ರ ಅಸ್ತ್ರ ಮೇನ್ ಅಸ್ತ್ರ ಕೂಡ ಮಾತೇ ಇರೋದು. ಬಟ್ ಅವ್ರ ಪ್ರಾಬ್ಲಮ್ ಎಲ್ಲ ಆಗ್ತಿದೆ ಅಂದರೆ ತಪ್ಪಿದೆಯೋ ಇಲ್ಲೋ ಸರಿ ಇದೆಯೋ ಗೊತ್ತಿಲ್ಲ, ಮಾತಾಡಬೇಕು ಅಂದ್ರೆ ಮಾತಾಡ್ತಾರೆ. ಈಗ ನಿಮಗೆ ಗೊತ್ತಿರುವ ಹಾಗೆ ರಜತ್ ಮುಂದೆ ಇದ್ದರೂ ಕೂಡ ಅಲ್ಲಿ ಏನೇ ಇದ್ದರೂ ಕೂಡ ಅದ್ರ ಬಗ್ಗೆ ಬೇಕು ಅಂತಲೇ ವಾಯ್ಸ್ ರೈಸ್ ಮಾಡೋ ರೀತಿ ಕಾಣಿಸುತ್ತೆ. ಇವು ನೀವು ಅಬ್ಸರ್ವ್ ಮಾಡಿ, ರಜತ್ ಮುಂದೆ ಇದ್ದಾರೆ, ಅವರೇ ಪ್ರಶ್ನೆ ಕೇಳ್ತಾರೆ, ಆದರೂ ಕೂಡ ಸೌಂಡ್ ಮಾತ್ರ ಹೆವಿ ಜಾಸ್ತಿ ಹೋಗೋಂಗೆ ಮಾಡ್ತಾರೆ. ಅದು ಅವ್ರ ಸ್ಟ್ರಾಟಜಿ ಕೂಡ ಇರ್ಬೋದು, ಬಟ್ ಅದು ಬೇರೆಯವ್ರಿಗೆ ಇರಿಟೇಟಿಂಗ್ ಆಗ್ತದೆ, ಜೊತೆಗೆ ಅವರ ಟೀಮ್ವರೆಗೂ ಕೂಡ ತುಂಬ ಇರಿಟೇಟಿಂಗ್ ಆಗ್ತದೆ. ಇದು ಹೊರಗಡೆ ಹೋಗಿ ಬಂದಮೇಲೆ ಇನ್ನೂ ಜಾಸ್ತಿ ಆಗ್ತದೆ. ಹಾಗಾಗಿ ಇದ್ರ ಬಗ್ಗೆ ಏನಾದ್ರು ಪ್ರಶ್ನೆ ಮಾಡ್ತಾರೆ, ಏನು ಕತೆ ಕಾದು ನೋಡಬೇಕು. ಮಂಡುವಾದ ತಿರ್ಗಾ ಮಾಡಿದ್ರೆ ಅವತ್ತಾಯ್ತಲ್ಲ ಆ ಕ್ಲಾಸ್ ಮತ್ತೆ ಆಗುತ್ತೆ ಅನ್ಕೋತೀನಿ, ಕಾದು ನೋಡೋಣ. ಇದೆಲ್ಲ ಆದಮೇಲೆ ಬಿಗ್ ಬಾಸ್ ಮೇಲೆ ತುಂಬ ಚೆನ್ನಾಗಿ ಆಟ ಆಡ್ಕೊಂಡು ಹೋಗ್ತಿರೋಂಥ ಕೆಲವು ಸ್ಪರ್ಧೆಗಳಿದ್ದಾರೆ. ಅಂದರೆ ಬೇರೆಯವ್ರು ಯಾರ ಬಗ್ಗೆನೂ ಕೂಡ ತಲೆ ಇಟ್ಕೊಳಕ್ಕೆ ಹೋಗ್ತಿಲ್ಲ, ಇನ್ನೊಬ್ರು ಆಟ ಕೆಡಿಸ್ಬೇಕು ಅಂತ ಹೋಗ್ತಿಲ್ಲ, ಗುಂಪುಗಾರಿಕೆ ಮಾಡ್ತಾಯಿಲ್ಲ, ಟಾರ್ಗೆಟ್ ಮಾಡಿ ನಾಮಿನೇಟ್ ಮಾಡ್ತಾಯಿಲ್ಲ, ಟಾರ್ಗೆಟ್ ಮಾಡಿ ಕಳಪೆ ಕೊಡ್ತಾಯಿಲ್ಲ. ಸೊ ಈ ಥರ ಸ್ಪರ್ಧಿಗಳು ಕೂಡ ತುಂಬ ಜನ ಇದ್ದಾರೆ. ಅದರಲ್ಲೂ ಕೂಡ ಅವ್ರ ಕೆಲಸ ಆಯಿತು ಅವ್ರಾಯಿತು ಅನ್ನೋ ರೀತಿ ಇರುವಂಥದ್ದು. ಜೊತೆಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಬಿಗ್ ಬಾಸ್ ಮನೆಗೆ ಏನು ಕಾಂಟ್ರಿಬ್ಯೂಷನ್ ಬೇಕು ಅದನ್ನು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡ್ತಿದ್ದಾರೆ. ಸೊ ಅವ್ರ ಬಗ್ಗೆ ಒಂದಿಷ್ಟು ಮಾತಾಡಿ ಅವ್ರಿಗೆ ಒಂದು ಅಪ್ರಿಷಿಯೇಟ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ಅದು ಯಾರ್ಯಾರಪ್ಪ ಅಂದರೆ ನಮ್ಮ ರಜತ್, ಧನುವಣ್ಣ ಮತ್ತು ನಮ್ಮ ಹನುಮಂತಣ್ಣ. ಸೊ ನೀವು ಅಬ್ಸರ್ವ್ ಮಾಡಿದ್ರೆ ರಜತ್ ಅವರು ವೈಟ್ ಕಾರ್ಡ್ ಎಂಟ್ರಿ ಕೊಡ್ತಾರೆ. ಆ್ಯಂಡ್ ಕೊಟ್ಟ ಮೇಲೆ ನಾವೆಲ್ಲ ಅಂದ್ಕೊಂಡ್ವಿ ಬಿಲ್ಡಪ್ ರಾಜ ಅದು ಆಳು ಮುಳು ಅಂದ್ಕೊಂಡು. ಆದರೆ ಅವ್ರು ಎಲ್ಲ ನಾವೆಲ್ಲ ಏನೇನು ಅಂದ್ಕೊಂಡಿದ್ವಿ ಅದೆಲ್ಲ ರಾಂಗು, ನಾನು ಇರೋದೇ ಹೀಗೆ, ನಾನು ಮಾತಾಡೋ ಸ್ಪರ್ಧಿ ಆಗ್ಬೋದು, ಆದರೆ ನಾನು ಯಾವತ್ತೂ ಕೂಡ ನಾಟಕ ಮಾಡಲ್ಲ, ಫೇಕ್ ಆಗಿರೋಲ್ಲ, ನಾನು ನಿಯತ್ತಿನ ಮನುಷ್ಯ ಅಂತ ಪ್ರೂವ್ ಮಾಡ್ತಿದ್ದಾರೆ. ಜೊತೆಗೆ ಒಳ್ಳೆ ಎಂಟರ್ಟೈನರು, ಒಳ್ಳೆ ಟಾಸ್ಕ್ ಮಾಡ್ತಾರೆ ಸಖತ್ತಾಗಿ, ಯಾವುದೇ ಗ್ರೂಪಿಸಮ್ ಮಾಡಲ್ಲ. ಆ್ಯಂಡ್ ಯಾವುದೇ ಟೀಮ್ಗೆ ಹೋದರೂ ಕೂಡ ಸಖತ್ತಾಗಿ ಆ ಟೀಮ್ಗೋಸ್ಕರ ಆಟ ಆಡ್ತಾರೆ, ಯಾವುದೇ ಮೈಂಡ್ ಗೇಮ್ ಮಾಡೋಕ್ಕೆ ಹೋಗಲ್ಲ. ಆ್ಯಂಡ್ ಜೊತೆಗೆ ಕಳಪೆ ಕೊಡಬೇಕಾಗ್ಬೋದು, ಉತ್ತಮ ಕೊಡಬೇಕಾಗ್ಬೋದು, ನಾಮಿನೇಷನ್ ಮಾಡಬೇಕಾಗ್ಬೋದು, ಅಂದರೆ ಉದ್ದೇಶ ಕೆಟ್ಟದಂತೂ ಇಲ್ಲ, ಅವ್ರಿಗೆ ಅನಿಸುತ್ತೆ ಅದನ್ನು ಮಾಡ್ತಾಯಿದ್ದಾರೆ. ಸೊ ಇದು ತುಂಬ ಒಳ್ಳೆಯದು. ಜೊತೆಗೆ ಟಾಸ್ಕ್ಗಳಲ್ಲಿ ನೀವು ನೋಡಿರ್ಬೋದು, ಈ ವಾರ ತುಂಬ ಚೆನ್ನಾಗಿ ಆಟ ಆಡಿದರು. ಆ್ಯಂಡ್ ಕಿಚ್ಚನ ಚಪ್ಪಾಳೆ ಕೂಡ ಅವ್ರು ಡಿಸರ್ವ್ ಮಾಡಿದ್ದಾರೆ ಅಂತ ಅನ್ಕೋತೀನಿ. ಸೊ ಅವ್ರಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕರೆ ತುಂಬ ಚೆನ್ನಾಗಿರುತ್ತೆ. ಕಿಚ್ಚನ ಚಪ್ಪಾಳೆ ಇಲ್ಲ ಅಂತಿದ್ರು ಇನ್ನು ಮುಂದೆ ನೋಡ್ಬೇಕು ಏನು ಮಾಡ್ತಾರೆ ಏನು ಕತೆ ಅಂತ.
ಇದ್ರ ಜೊತೆಗೆ ನಮ್ಮ ಹನುಮಂತಣ್ಣ, ನೀವು ಅಬ್ಸರ್ವ್ ಮಾಡಿದ್ರೆ ಹನುಮಂತಣ್ಣ ಸೇಮ್ ಈಗ ಅವರು ಅದೇ ಥರನೇ ಕ್ಲಿಯರ್ ಮೈಂಡು, ಯಾರ ಬಗ್ಗೆನೂ ತಯಶಕ್ಕೆ ಹೋಗಲ್ಲ, ಇನ್ನೊಬ್ಬರು ಆಟನ ಆಟ ಮಾಡಬೇಕು ಅನ್ನೋದಿರೋದಿಲ್ಲ. ಅವ್ರ ಗೇಮ್ ಆಯಿತು, ಅವ್ರ ಆಟ ಆಯಿತು, ಯಾವುದೇ ಟೀಮಲ್ಲಿದ್ದರೂ ಅವ್ರು ಎಷ್ಟು ಎಫರ್ಟ್ ಹಾಕಬೇಕು 100% ಹಾಕಿ ಟೀಮ್ನ ಗೆಲ್ಸ್ಕೊಡ್ತಿದ್ದಾರೆ. ಜೊತೆಗೆ ಎಂಟರ್ಟೈನ್ಮೆಂಟ್ ಕೂಡ ಮಾಡ್ತಿದ್ದಾರೆ. ಟಾಸ್ಕ್ನ ಇನ್ವಾಲ್ವ್ಮೆಂಟ್ ತುಂಬ ಚೆನ್ನಾಗಿದೆ. ಹಾಗಾಗಿ ಇವರು ಕೂಡ ಒಂದು ಅಪ್ರಿಷಿಯೇಷನ್ ಸಿಗಬೇಕು. ಆ್ಯಂಡ್ ಇದಾದಮೇಲೆ ನಮ್ಮ ಧನುವಣ್ಣ, ಆ್ಯಕ್ಚುಲಿ ಧನುವಣ್ಣ ಅಷ್ಟೊಂದು ಹೈಲೈಟ್ ಆಗಿಲ್ಲ ಅಂದರೂ ಕೂಡ ಸ್ಟಿಲ್ ಅವರ ಒಂದು ಒಳ್ಳೆತನದ ಆಟ ಇದೆಯಲ್ಲ, ಅದಕ್ಕೆ ಒಂದು ಸ್ವಲ್ಪ ಸಪೋರ್ಟ್ ಸಿಗೋ ಚೆನ್ನಾಗಿರುತ್ತೆ. ಯಾಕಂದರೆ ನಮಗೆ ಅರ್ಥ ಆಗ್ತದೆ ಎಷ್ಟೋ ಸೀನ್ಗಳು ಬಿಗ್ ಬಾಸ್ ಮನೇಲಿ ನಡೀತಿದೆ, ಅದು ನಮ್ಗೆ ತೋರಿಸ್ತಾ ಇಲ್ಲ ಅಂತ. ನಮ್ಗೆ ಹೊರಗಡೆ ಅಪ್ಡೇಟ್ಗಳು ಸಿಗ್ಬೇಕಾದ್ರೆ ಗೊತ್ತಾಗುತ್ತೆ ಇದೆಲ್ಲ ನಡ್ತಿದೆ ಅಂತ. ಬಟ್ ಬಿಗ್ ಬಾಸ್ ಮನೇಲಿ ಎಪಿಸೋಡಲ್ಲಿ ಅದಿರೋದೇ ಇಲ್ಲ. ಹಾಗಾಗಿ ಎಲ್ಲ ಒಂದು ಕಡೆ ಇವ್ರಿಗೂ ಸ್ವಲ್ಪ ಸಪೋರ್ಟ್ ಸಿಕ್ಕರೆ ಇನ್ನೂ ಚೆನ್ನಾಗಿರುತ್ತೆ. ಆ್ಯಂಡ್ ಇರೋದ್ರಲ್ಲಿ ಕ್ಯಾರೆಕ್ಟರ್ ವೈಸ್ ಇವರೆಲ್ಲ ತುಂಬ ಚೆನ್ನಾಗಿರೋದ್ರಿಂದ ಸೊ ಇವ್ರಿಗೊಂದು ಸ್ವಲ್ಪ ಅಪ್ರಿಷಿಯೇಷನ್ ಸಿಕ್ತು ಅಂದರೆ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಬೆಟರ್ ಗೇಮ್ಗಳನ್ನ ಪ್ಲೇನ ಮಾಡ್ಕೊಡ್ತಾರೆ, ನಮಗೆ ಆಟ ಆಡಿ ತೋರಿಸ್ತಾರೆ, ತಾವೇನಂತ ಪ್ರೂವ್ ಮಾಡ್ಕೋತಾರೆ. ಆ್ಯಂಡ್ ಈ ವಾರ ಕೂಡ ಧನುವಣ್ಣ ಗೌತಮಿರು ಕೂಡ ಕರ್ಕೊಂಡೋಗಿ ಫೈನಲ್ವರೆಗೂ ವಿನ್ ಮಾಡಿಸೋದು ಕೂಡ ಆಯಿತು. ಸೊ ಎಲ್ಲರಿಗೂ ಕೂಡ ಈ ಮೂರು ಜನ ಕೂಡ ಒಂದು ಒಳ್ಳೆ ಅಪ್ರಿಷಿಯೇಷನ್ ಸಿಕ್ಕರೆ ತುಂಬ ಚೆನ್ನಾಗಿರುತ್ತೆ. ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ಬಟ್ ಏನು ಬೇಜಾರಪ್ಪ ಅಂದರೆ ನಾವೆಲ್ಲ ಎಷ್ಟೊಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಇದ್ರ ಬಗ್ಗೆ ಮಾತಾಡ್ತಾರೆ ಅಂತ ಅನ್ಕೋತೀವಿ, ಅದ್ರ ಬಗ್ಗೆ ಮಾತಾಡೋದೇ ಇಲ್ಲ. ಅದು ಯಾಕೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಅದು ಮಾತಾಡೋ ನಮಗೆ ತೋರಿಸ್ತಾನೆ ಕೂಡ ಇರ್ಬೋದು ಬಿಗ್ ಬಾಸ್ ಅವರು. ಯಾಕಂದರೆ ತುಂಬ ಸಲ ಏನಾಗಿದೆ ಅಂದರೆ ಒಂದಿಷ್ಟು ವಿಷಯಗಳ ಬಗ್ಗೆ ಮಾತಾಡೋರು ಕ್ಲಾಸ್ ಆಯಿತು ಅಂತ ನಮಗೆ ಅಪ್ಡೇಟ್ ಬರುತ್ತೆ, ಬಟ್ ಅದು ಎಪಿಸೋಡ್ ನೋಡ್ಬೇಕಾದ್ರೆ ಇರೋದೇ ಇಲ್ಲ. ಅದು ಯಾಕೆ ಹಂಗೆ ಅಂತ ಗೊತ್ತಿಲ್ಲ. ಅಪ್ಡೇಟ್ ಕೊಡ್ತಿರೋದೇ ಸುಳ್ಳ ಅಥವಾ ಅಲ್ಲದೆ ಅಲ್ಲಿ ನಡೆದೇ ಇಲ್ವಾ, ನಡೆದ್ರೆ ನಮಗೆ ತೋರಿಸ್ತಾರಲ್ವ ಅನ್ನೋ ರೀತಿ ನಮಗೆ ಕನ್ಫ್ಯೂಷನ್ ಕ್ರಿಯೇಟ್ ಆಗ್ತದೆ. ಬಟ್ ಸತ್ಯ ಏನಪ್ಪ ಅಂದರೆ ನೋಡಿ, ಕಿಚ್ಚನ ಚಪ್ಪಾಳೆ ಬಗ್ಗೆ ಕೂಡ ಒಂದಿಷ್ಟು ವಿಷಯಗಳು ಬಂತು ಅಪ್ಡೇಟ್, ಅದು ಮಾಡಿದ್ವಿ ನಾವು, ಬಟ್ ಅದ್ರ ಬಗ್ಗೆ ಎಪಿಸೋಡಲ್ಲೇ ಇಲ್ಲ. ಸೊ ಹಾಗಾಗಿ ಈ ಅಪ್ಡೇಟಲ್ಲಿ ಬರ್ತಿರೋದೆಲ್ಲ ಸತ್ಯ. ಬಟ್ ಇಲ್ಲಿ ಬಿಗ್ ಬಾಸ್ ಅವರು ತಮ್ಮ ಎಡಿಟಿಂಗ್ ಸ್ಕಿಲ್ನ ತೋರಿಸಿದ್ದಾರೆ, ಏನೇನು ಮಾಡ್ತಾರೋ ಕಾಣೆ. ನಿಮಗೆ ಇವಾಗ ನಾನು ಹೇಳಿರುವಂಥ ಪಾಯಿಂಟ್ಗಳಲ್ಲಿ ಯಾವ ವಿಷಯದ ಬಗ್ಗೆ ಚರ್ಚೆ ಆಗಬೇಕು ಇನ್ನು ಅದ್ರ ಬಗ್ಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ನಾನು ಬಿಟ್ಟಿದ್ರೆ ಯಾವ್ದಾದ್ರು ವಿಷಯಗಳನ್ನ ಕಮೆಂಟ್ ಸೆಕ್ಷನ್ ತಿಳಿಸಿ, ನೋಡೋಣ. ಸಿಗೋಣ ಮತ್ತೆ. Thank you guys, love you guys, bye.